ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಬಲ್ನಾಡು ಗ್ರಾಮದ ಕೊಂಕೆ ಅಜಕಲ ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಸುಮಾರು ಆರು ಮನೆಗಳು ಮತ್ತು ಇತರೆ ಒಂದು ಮನೆಗೆ ರಸ್ತೆ ನಿರ್ಮಾಣ ಮಾಡಿಕೊಡುವ ಕುರಿತು ಹಲವು ಮನವಿಗಳನ್ನು ಜನಪ್ರತಿನಿಧಿಗಳು ಅಧಿಕಾರಿಗಳಿಗೆ ನೀಡಿ ಆಗಿದೆ. ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಹಾಗಾಗಿ ಇಂದು ಒಂದು ವಾರದ ಒಳಗೆ ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆ ಕರ್ನಾಟಕ ಇದರ ನೇತೃತ್ವದಲ್ಲಿ ರಸ್ತೆ ಮಾಡಿಕೊಡಲಾಗುವುದೆಂದು ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆ ಕರ್ನಾಟಕ ಇದರ ರಾಜ್ಯ ಅಧ್ಯಕ್ಷ ಗಿರಿಧರ ನಾಯ್ಕ್ ಹೇಳಿದ್ದಾರೆ. ಇವರು ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಬಲ್ನಾಡು ಕೊಂಕೆ ಅಜಕಲದಲ್ಲಿ ಏಳು ಮನೆಗಳಾದ ಚಂದ್ರಶೇಖರ್, ರೇಖಾ, ಕೊರಗಪ್ಪ, ವೆಂಕಪ್ಪ, ಐತಪ್ಪ ನಾಯ್ಕ, ಕೃಷ್ಣ ನಾಯ್ಕ, ಸದಾನಂದ ಮತ್ತು ರಮೇಶ್ರೀ ಅವರ ಮನೆಗೆ ಹೋಗಲು ಕಾಲು ದಾರಿ ಮಾತ್ರ ಇರೋದು. ಸುಮಾರು ಒಂದೂವರೆ ಕಿಲೋಮೀಟರ್ ಅವರು ಮನೆಗೆ ಯಾವುದೇ ಸಾಮಗ್ರಿಗಳನ್ನು ಕೊಂಡೊಯ್ಯಲು ಹರಸಾಹಸವನ್ನ ಪಡೆಯಬೇಕಾಗುತ್ತದೆ. ಸಂಪರ್ಕ ರಸ್ತೆ ಇಲ್ಲದೆ ಅನಾರೋಗ್ಯ ಪೀಡಿತರನ್ನ ಹೊತ್ತುಕೊಂಡು ಹೋಗುವ ಪರಿಸ್ಥಿತಿ ಇದೆ. ಈ ನಡುವೆ ದಾರಿ ಮಧ್ಯೆ ತೋಡು ಇದ್ದು ಮಳೆಗಾಲದಲ್ಲಿ ಶಾಲಾ ಮಕ್ಕಳನ್ನ ತೋಡು ದಾಟಿಸುವುದೇ ದೊಡ್ಡ ಚಿಂತೆಯಾಗಿದೆ. ರಸ್ತೆ ಸಂಪರ್ಕ ಕೆಲಸ ಮಾಡುವ ಸಂದರ್ಭ ಅಹಿತಕರ ಘಟನೆ ನಡೆದರೆ ಅದಕ್ಕೆ ಕಂದಾಯ ಅಧಿಕಾರಿಗಳೇ ಹೊಣೆ. ಮುಂದಿನ ತಿಂಗಳು ದೊಡ್ಡ ಮಟ್ಟದ ಜಾಥಾ ಮಾಡುವ ಮೂಲಕ ವಿಧಾನಸೌಧಕ್ಕೆ ಮುತ್ತಿಗೆಯನ್ನ ಹಾಕಲಿದ್ದೇವೆ ಎಂದಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆಯ ಕಾರ್ಯದರ್ಶಿ ಪ್ರಮೋದ್ ತಿಂಗಳಾಡಿ, ರಮಶ್ರೀ, ಚಂದ್ರಶೇಖರ್, ರೇಖಾ ಎ ಉಪಸ್ಥಿತರಿದ್ದರು.
ಗ್ರಾಮದಲ್ಲಿ ಸುಧಾರಣೆ ನೂರ ಹದಿನೆಂಟು ವರ್ಷದಿಂದ ಭಾರಿ ಶೋಚನೀಯ ವಿಷಯವಾಗಿದೆ. ಯಾಕೆಂದರೆ ರಸ್ತೆ ಒಂದು ಇಲ್ಲ, ಮತ್ತೊಂದು ತೋಡುಂಟು, ಸಣ್ಣ ಮಕ್ಕಳಿದ್ದಾರೆ, ಒಂದು ಅಂಗನವಾಡಿ ಹೋಗುವ ಸಣ್ಣ ಮಕ್ಕಳಿದ್ದಾರೆ. ಈ ಮಳೆಗೆಲ್ಲ ನಡೆದುಕೊಂಡು ಹೋಗುವುದಂದರೆ ಭಾರಿ ಬೇಸರದ ಒಂದು ವಿಷಯ ಅಂತ ಹೇಳಿದೆ. ಖಂಡಿತವಾಗಿಯೂ ನಾವು ಮೊನ್ನೆ ಯಾವುದೇ ಒಂದು ಕಂದಾಯ ಅಧಿಕಾರಿಗಳು ನಮಗೆ ಯಾವುದೇ ಒಂದು ಯಾವುದೇ ನಮಗೆ ಸಹಕಾರ ಕೊಡಲಿಲ್ಲ. ಅದಕ್ಕೆ ಬೇಕಾಗಿ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು, ಕಂಪ್ಯೂಟೇಷನ್ ಅವರು ಅವರು ಒಳ್ಳೆ ಉಸ್ತುವಾರಿ ತೆಗೆದು ಅವರು ತಹಸೀಲ್ದಾರಿಗೆ ಫೋನ್ ಮಾಡಿದರು, ಎ ಸಿ ಅವರಿಗೆ ಫೋನ್ ಮಾಡಿದರು. ಆದರೂ ಕಂದಾಯ ಇಲಾಖೆಯವರು ಯಾರೂ ನಮಗೆ ಬರಲಿಲ್ಲ. ಯಾಕಂದರೆ we are ಬಂದರು, ಮಾರನೇ ದಿವಸ ನಿಮಗೆಲ್ಲ ವಾಟರ್ ಕಾಪಿ ಕೊಡ್ತೇನೆ, ರಸ್ತೆ ಮಾಡಿ ಅಂತ ಹೇಳಿದರು. ಎರಡು ಪಾರ್ಟಿಯವರಿಂದ ಐದು ಫೀಟ್ ಐದು ಫೀಟ್ ಅವರಿಂದ ತಗೊಳ್ಳುವ ಅಂತ ಹೇಳಿದರು. ಮಾರನೇ ದಿವಸ ಏನಾದರೂ ದುಡ್ಡಿನ ಆಮಿಷ ಒಡ್ಡಿ ವಿ ಅವರು ಏನು ಮಾಡಿದರು ಅಂತಂದ್ರೆ, ನಾವು ತಹಸೀಲ್ದಾರ್ ಮತ್ತು ನಾವು ಜೊತೆಯಲ್ಲಿ ಬರ್ತೇವೆ, ವಾಟರ್ ಕಾಪಿ ಇಟ್ಕೊಂಡೇ ಬರ್ತೇವೆ ಅಂತ. ಎಷ್ಟು ಗಂಟೆಗೆ ಬರ್ತೀವಿ? ನನ್ನ ಹತ್ರ ಹನ್ನೊಂದು ಗಂಟೆಗೆ ಬರ್ತೇನೆ ಅಂತ ಹೇಳಿದರು. ಹನ್ನೊಂದು ಗಂಟೆಯಿಂದ ಹನ್ನೆರಡುವರೆದು ಮೂರುವರೆ ಗಂಟೆ, ಮೂರುವರೆ ಗಂಟೆ ಯಾವುದೇ ಒಂದು ಅಧಿಕಾರಿಗಳು ಬರದ ಕಾರಣ ನಾವು ನಾವು ಅಲ್ಲಿಯ ಜನಗಳು, ಸ್ಥಳೀಯ ಜನಗಳು, ನಮ್ಮ ಮೆಂಬರ್ನವರೆಲ್ಲ ಸೇರಿ ನಾವು ಅಲ್ಲಿ ಜೆ ಸಿ ಬಿ ತಂದು ರಸ್ತೆ ಮಾಡಿದ್ವಿ. ಅದೇ ರೀತಿ ಇದನ್ನು ಸಹ ಮಾಡಲೇಬೇಕಾಗುತ್ತದೆ. ನಾನು ಮೊನ್ನೆ ಡಿ ಸಿ ಅವರ ಹತ್ರ ಒಂದು ಮುಕ್ಕಾಲು ಗಂಟೆ ಮಾತಾಡಿದ್ದೇನೆ. ಆ ಸಣ್ಣ ಮಗು ಒಂದು ಹೊಳೆಯಲ್ಲಿ ದಾಟುವಾಗ ಆ ಪರಿಸ್ಥಿತಿ ಒಂದು ಶೋಚನೀಯ ವಿಷಯ. ಯಾವುದನ್ನು ನೋಡಿ, ಅಂಗನವಾಡಿ ಮಕ್ಕಳು ಮಗು.